ಅಯ್ಯಪ್ಪ ಸ್ವಾಮಿ ದೀಕ್ಷೆಗೂ ಮತ್ತೆ ನಮ್ಮ ಕರ್ಮಗಳು ಕರಗುವುದಕ್ಕೂ ಸಂಬಂಧ ಏನ್ರಿ ಸ್ವಾಮಿಗಳೇ ಅಂದ್ರೆ, ಕರ್ಮಗಳು ತುಂಬಿ ಹರಿತಾ ಇದೆ ಅಂತ ಅನ್ಕೊಳ್ಳಿ. ಆ ಜೀವನದಲ್ಲಿ ಅಷ್ಟ ಕಷ್ಟಗಳು ಅಂತ ಬರ್ತವೆ. ಅವನ್ನ ನಾವೆಲ್ಲರೂ ಕೂಡ ಅನುಭವಿಸ್ತೀವಿ, ಆಲ್ರೆಡಿ ಕೂಡ ಅನುಭವಿಸಿರ್ತೀವಿ. ಆ ಕರ್ಮ ಕರಗಿದ್ರೆ ಆ ಕಷ್ಟಗಳಿಂದ ಹೊರಗಡೆ ಬರ್ತೀವಿ ನಾವೆಲ್ಲರೂ ಕೂಡ. ಅದರಲ್ಲಿ ಮೊದಲನೆಯ ಕಷ್ಟ ಯಾಚನ, ಪರಾನ್ನ ಪ್ರತೀಕ್ಷಣ ಅಂತ. ಅಂತಂದ್ರೆ ತಿನ್ನುವುದಕ್ಕೆ ತಿಂಡಿ ಇಲ್ಲದೆ ಯಾರಾದ್ರೂ ಆಹಾರ ಕೊಡ್ತಾರ ಅಂತ ಯಾಚನೆ ಮಾಡೋದು, ಅವ್ರು ಕೊಟ್ಟಿದ್ದಂತಹ ಆಹಾರವನ್ನ ತಿನ್ನೋದು. ಇಂಥ ಕಷ್ಟಗಳಲ್ಲಿ ನಾವೇ ಇದ್ರೆ ಎಷ್ಟು ದುಃಖ ಆಗುತ್ತೆ ಅಲ್ವಾ? ಅದೆಲ್ಲ ಕೂಡ ಒಂದು ಕರ್ಮ. ಅದೇ ಹಾಗಲ್ದೆ ಅಯ್ಯಪ್ಪ ಸ್ವಾಮಿಯ ಮಾಲೆಯನ್ನ ನಾವು ಧರಿಸಿದ್ದಾಗ ಪ್ರತಿದಿನ ಯಾರೋ ಒಬ್ರು ಸ್ವಾಮಿಗಳು ನಮ್ಮನ್ನ ಭೋಜನಕ್ಕೆ ಕರೀತಾರೆ. ನಾವು ಕೂಡ ಹೋಗಿ ಆನಂದವಾಗಿ ಸ್ವಾಮಿಯನ್ನ ನೆನೆದು ದರ್ಶನ ಮಾಡಿ ಅಥವಾ ಭಜನೆ ಮಾಡಿ ಪ್ರಸಾದವನ್ನ ಸ್ವೀಕಾರ ಮಾಡ್ಬಿಟ್ಟು ಬರ್ತೀವಿ ಅಲ್ವಾ? ಅದು ಕೂಡ ಪರಾನ್ನ ಪ್ರತಿಕ್ಷಣವೇ. ಅಂದ್ರೆ ಆಹಾ, ಅಯ್ಯಪ್ಪ ಸ್ವಾಮಿಯ ಪ್ರಸಾದ ಸಿಕ್ಕಿದೆ ಅಂತ ಹೇಳಿ ಖುಷಿಯಿಂದ ನಾವು ಅದನ್ನ ಸ್ವೀಕಾರ ಮಾಡ್ತೀವಿ. ಅಂದ್ರೆ ಒಂದು ಕರ್ಮವನ್ನ ನಾವು ಆನಂದವಾಗಿ ಅನುಭವಿಸುವುದಕ್ಕೆ ಅಯ್ಯಪ್ಪ ಸ್ವಾಮಿಯ ದೀಕ್ಷೆ ಈ ರೀತಿ ಸಹಾಯ ಮಾಡುತ್ತೆ. ಸ್ವಾಮಿ ಶರಣಮಯ್ಯಪ್ಪ.